Audio Jungle. Audio Jungle.
ನೀವು
ಹಂಗಲ್ರಿ, ಈಗ ಒಂದು ಒಂದು ಟೈಮ್ ಇರ್ತದ, ಒಂದು ಟೈಮ್ ಇರೋದಿಲ್ಲ.
ಇರ್ತ ಇತ್ತ ಕೊಡ್ಬೇಕು.
ಈಗ ಈ ಅಲ್ರಿ, ಕೊಡ್ಬೇಕಂದ್ರೆ ಸಿಟ್ರಿ ಕೊಡ್ತನ
ಕೊಡ ಕಂಡೀಷನ್ ಇವತ್ತ ಕೊಡು ಇವತ್ತ ಕೊಡು ಅಂತೀವಿ ನಾವೇನು
ಅಲ್ರಿ. ಈಗ ಹೆಂಗಂತ ಕೊಡಂದ್ರಿ ಈಗ? ಈಗ ಈ ರೂಲ್ಸ್ ಪ್ರಕಾರ ಐತೆ ಕೊಡದ್ರ ದುಡ್ಡು?
ಅಂದ್ರ ರೂಲ್ಸ್ ಪ್ರಕಾರ ಇಲ್ಲ ಬಿಡು. ನೀವೆಲ್ಲನ ತೋರ್ಸ್ಕೊಂಡ್ರೆ ಒಂದ್ ಐದು ಪೈಸೆ ಕೊಡ್ಲಾರಂಗ ಹಂಗ ತೋರ್ಸ್ಕೊಂಡ್ ಬರ್ತೀರ. ಈಗ ಇಲ್ಲೇ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೆ ರಕ್ತ ಪರೀಕ್ಷೆಗೆ ಐವತ್ತು ರೂಪಾಯಿ ಹಿಂಗ್ ತಗೊಂಡೇ ತಗೊಂತಾರ.
ಹಾಂ ಹಾಂ
ಹಾ, ಆದ್ರೆ ಹಂಗಂದ್ರೆ ನಾವು ಕೇಳ್ತೀವಿ, ಬರೀ ನಮ್ಮ ಮೇಲೆ ಎಷ್ಟೇ ಕೇಳ್ತಾರ, ಅಲ್ಲಿ ದೊಡ್ಡ ದೊಡ್ಡವ್ರಿಗೆ ಕೊಟ್ಟು ಬರ್ತೀರ ಅಲ್ಲಿ.
ಎಷ್ಟು ಎಷ್ಟು ಕೇಳಿದ್ರಿ ನೀವು?
ಯಾವ ಹಾ ನೀವು ಎರಡ್ನೂರು ರೂಪಾಯಿ, ನನ್ನಿಂದ ಎರಡ್ನೂರು ರೂಪಾಯಿ ಆಗಲ್ಲ, ನಿಮ್ದತ್ತ ನೀನು ನೂರು ರೂಪಾಯಿ ಕೊಡ್ಬೇಕಾಗಿತ್ತು.
ಎರಡು ನೂರು ರೂಪಾಯಿ ಕೊಡಕನ್ರಿ ಈಗ? ಮತ್ತೆ ಅಷ್ಟು ಹೇಳ್ಬೇಕು, ಎರಡು ನೂರು ರೂಪಾಯಿ ಕೊಡ್ಬೇಕಂತ ಹೇಳಿದ್ರಲ್ರಿ.
ಕೊಡ್ತಾರ ಮತ್ತೆ, ಎಲ್ಲಾರು ಕೊಟ್ಟಾಗ ಕೇಳಕಿ ಎಲ್ಲಾರು ಕೊಡ್ತಾರ ಮತ್ತೆ. ನಿಮ್ ಕೈಲಿ ಆಗಲ್ಲ ಅಂದ್ರೆ ನೀವು ಒಂದ್ ನೂರನ್ನ ಕೊಡ್ಬೇಕು.
ಏ ನಾವು
ನಾವು ಪ್ರೇಮಕ್ಕೆ ಕೇಳ್ತೀವಿ, ನಾನೇನು ರೂಲ್ಸ್ ಅಂತ ರೆಗ್ಯುಲೇಷನ್ ಅಂತ ಹಾಕಿಲ್ಲ ನಾವು.
ಮತ್ತೆ ಈ ಪ್ರಿ
ಹಾ ಮತ್ತೆ ಈಗ ರೂಲ್ಸ್ ಐತೆ ಅಂತ ಕೇಳಿದ್ವಿ ನಾವು.
ರೂಲ್ಸ್ ಅಲ್ರಿ, ಈಗ ಅಕಸ್ಮಾತ್ ಇದ್ದಾರ ಇರ್ತಾರೆ, ಇರ್ಲಾರ್ದಾರ ಇರ್ತಾರೆ, ಹೆಂಗ್ರಿ ಹಂಗಾರ?
ನೋಡಪ್ಪ, ಇದ್ದವರು ಕೊಡ್ತಾರ, ಇದ್ದವ್ರು ಐದೈನೂರು ಕೊಡ್ತಾರ, ಇಲ್ದವ್ರು ನೂರು ರೂಪಾಯಿನ ಕೊಡ್ತಾರ ಲಾಸ್ಟ್ಗೆ.
ಹಾಂ, ಇರ್ಲಾರ್ದಾರ.
ಏನಿಂದ ನಿನ್ನಂಗಂತ ರೂಲ್ಸ್ ರೆಗ್ಯುಲೇಷನ್ ಅಂತ ನಾವು ಹೇಳಿಲ್ಲ, ಅವ್ರೂ ಕೇಳಿಲ್ಲ.
ಹಾಂ, ಅಲ್ರಿ, ಒಂದು ಟೈಮ್ ಕೊಟ್ರೆ ಸೌಕ ಇಲ್ಲ ಅಂದ್ರೆ ಅಲ್ರಿ, ಈಗ ಇಸ್ಕೋಬೇಕು ಒಂದು ಮಾತೈತೆ ನಿಮ್ಗೆ?
ಹ್ಮ್ ಅದನ್ನ ಹೇಳಕತ್ತೀನಲ್ಲ, ನೀನು ಕೊಡೋದ್ ಬೇಕಾಗಿಲ್ಲ. ರೇಷನ್ ಇದು ತಗೊಂಬ, ಅಕೌಂಟ್ ತಗೊಂಬ, ಹಂಗ ಕೊಡ್ತೀವಿ ಆಯ್ತಾ.
ಹಾಂ,
ನೀನು ಎಲ್ಲಿಯಾದ್ರೂ ನೀನು ಹಂಗ ಮಾಡ್ಸೋ ಬರೋಕೆ ಎಲ್ಲೇನ ಐದು ಪೈಸೆ ಕೊಟ್ಟಿದ್ದು ಗೊತ್ತಾತಂದ್ರೆ ನಾನು ಅವಾಗ ನಾನು ಕೇಳಕ್ಕೆ.
ಆಯ್ತು ಆಯ್ತು ತಗರಿ.
ಹಾ
ಏ ನಾವು ಪ್ರೀತಿ ಪ್ರೇಮ ಇದ್ರೆ ಕೊಡ್ತೀವಿ, ಇಷ್ಟು ಕಂಡೀಷನ್ ಮಾಡಿದ್ರೆ ದುಡ್ಡ ಕೊಡೋದಿಲ್ಲ ನಾ.
ನಾವು ಕಂಡೀಷನ್ ನಾವು ಕಂಡೀಷನ್ ನಾವು ಮಾಡಿಲ್ಲ, ನಾವು ನಾವು ಕಂಡೀಷನ್ ಮಾಡಿಲ್ಲ.
ಹ್ಞೂ, ಮತ್ತೆ
ಅದನ್ನ ಹೇಳಕತ್ತೀನಿ ನಾನು ನಿನ್ಗೆ, ಅದನ್ನ ಹೇಳಕತ್ತೀನಿ ನಾನು.
ಈ ಬಾರಿ ಡಾಕ್ಟ್ರ್ ಬರ್ತಾನೆ, ಈಗ ಒಂದು ರೂಪಾಯಿ ಕೇಳೋದಿಲ್ಲ ಹಿಂದಕ್ಕೆ ಈ ಡಾಕ್ಟ್ರ ಕೇಳ ಅಲ್ರಿ.
ನಾವು ಯಾರ ಅವ್ರು ಕೇಳ ಅವ್ರು ಕೇಳಲ್ಲ ಬಿಡು, ಅವ್ರು ತಿನ್ನಲ್ಲ ಕೇಳಲ್ಲ.
ಅಷ್ಟು ಗಪ್ನಿದ್ರೆ ಏನೋ ಕೊಡ ಪ್ರೇಮ್ ಹೆಚ್ಚಾಗ್ತದ, ಹಿಂಗೆ ಕೇಳಿದ್ರೆ ಪ್ರೇಮ್ ಹೆಚ್ಚಾಗೋದಿಲ್ಲ ಕೊಡೋದು.
ಹಾ ಬೇಡ, ನೀನ್ ಕೊಡೋದು ಬೇಡ ನಮಗ, ನಾವು ಕೊಡ್ತೀವಿ ಆಯ್ತಾ. ನೀನು ನೀನು ಪ್ರೇಮಲಿಂದ ಕೊಟ್ರು ಬೇಡ ಆಯ್ತಾ.
ಹಾಂ, ಆಯ್ತು
ಆ ಹೋಗಲ್ಲಿ ಹೋಗ್ತೈತೆ.
ಆಯ್ತು ಆಯ್ತು ತಗ. ಹ್ಞೂ, ಆ ಹೋಗಲ್ ಬಿಡ್ರಿ, ಅದ ಅದ ಹೋಲ.
ಹಾ ಹಂಗ ಹೋಗ್ಲಿ ಆಯ್ತು, ಹಂಗ್ಲೇ ಹಂಗ ಹೋಗ್ಲಿ ಆಯ್ತಾ.
ಹ್ಞೂ, ಮತ್ತು ನಿಮ್ಮಂಥವ್ರು ಹಿಂಗೆ ಹಿಂಗಾಗ್ಯದ ಅದು ಮಲ್ದು ಕೊಟ್ಟ ಮತ್ತೆ ಹಿಂಗೆ ಮತ್ತೆ ಹಿಂಗೆ ಹಿಂಗೆ ಮತ್ತೆ ಈಗ
ಹೆಂಗ ಮಲ್ದು ನಿಮ್ಮಂತ ಕೇಳಿ ಹಿಂಗಾಗೈತೆ ನನ್ಗೆ. ಎಷ್ಟು ಓದಿದವ್ರು ಇದು ಮಾಡಿದಾರೆ, ಏನು ಕೇಳಿಲ್ಲ ನನಗ.
ಏನ್ರಿ?
ನಿನ್ನಂತ ಕೇಳಿ ಹಿಂಗಾಗೈತೆ ನನಗ.
ಹ್ಞೂ, ಮ ಕೇಳ್ಬೇಕ್ರಿ ಈಗ. ಅವಾಗ ದಡ್ಡ ನನ್ನ ಮಕ್ಕಳು ಕೇಳಿಲ್ಲ ನನ್ನ.
ಕೇಳಿ ಕೊಟ್ರೆ ನಿನ್ನ ಹೌದು, ನೀನ್ ಒಬ್ಬತ ಶಾಣೆ ಮಲ್ದೂರ್ದಾಗ.
ಶಾಣೆ ಅಲ್ಲ ಮತ್ತೆ, ಶಾಣ್ಯಾರ ಮತ್ತೆ ಶಾಣ್ಯಾರ ಮತ್ತೆ ಎಲ್ಲರೂ ದಡ್ರ ಆಗ್ಬೇಕಂತ ದೂರಾಗ ನೀನು.
ಅಲ್ಲ ಬ್ಯಾಡಪ್ಪ, ನಿನ್ನಂತ ಶಾಣೆ ಇರ್ಬೇಕು, ನಾನೇನ್ ಬ್ಯಾಡ ಅಂದನ ನಾನು?
ಇರ್ಲಿ ಬಿಡು ಬಸಲಿಂಗ, ಇರ್ಲಿ ಅದು.
ಏ ಹಂಗಲ್ಲಮ್ಮ, ಈಗ
ಏ ಇರ್ಲಿ ಬಿಡಣ, ಕೇಳಿಲ್ಲ ಬಿಡಮ್ಮ,
ಹಾ,
ಏ ಹಂಗಲ್ಲಮ್ಮ, ಕಂಡಿ ಕಡಿ ಕಂಡೀಷನ್ ಆಗಿ ಕೊಡೋದಿಲ್ಲ ರೊಕ್ಕ, ಒಂದು ರೂಪಾಯಿ ಕೊಡೋದಿಲ್ಲ.
ನಾನೇ ಹತ್ತು ರೂಪಾಯಿ ಇಸ್ಕೊಳಕತ್ತಿಲ್ಲ ನಾನು. ನಾನ್ ಕಡ ಕಂಡೀಷನ್ ಬೇಕಾಗಿಲ್ಲ ನನಗ, ನೀ
ನೀನ್
ಹ್ಞೂ,
ಕೊಟ್ರು ಬೇಕಾಗಿಲ್ಲ ನನಗ.
ಪ್ರೇಮ ಕೊಡೋ ಇಲ್ಲ ಅಂದ್ರಿಲ್ಲ.
ಈಗ ಅಕೌಂಟ್ ಮಾತ್ರ ಅಂದ್ರೆ ಇದ್ರ ಕೊಡ್ತಾರಲ್ಲ, ಅಂದ್ರೆ ಕೊಡಲ್ಲ ಅಂತ ಆ ಕಡೆ.
ಇಲ್ಲ ಇಲ್ಲ ಇಲ್ಲ, ಕೊಡಂಗಿಲ್ಲ. ಅಕೌಂಟ್ ನೀನ್ ಮಾಡ್ಸು ಕೊಡ್ತೀವಿ, ಅಕೌಂಟ್ ಇದ್ರೇನೆ ಮೇಲೆ ಇಲ್ಲಿ ಕಾಲಮ್ಮ ಐತೆ ಅಕೌಂಟ್ ಇದ್ದು ಬೇಕಾದ್ರೆ ನೋಡು.
ಈ ಆ ಆ ಒಂದು ಟೈಮ್ ತಡ್ರಿ, ಈ ದುಡ್ಡು ಕೊಟ್ರೆ ನೀವು ಕೊಡ್ತಿದ್ರಿ ಈಗ?
ಹಾ ಇಲ್ಲ ಇಲ್ಲ, ಕೊಡಂಗಿಲ್ಲ, ಕೊಡಲ್ಲ ಕೊಡಲ್ಲ, ಕೊಡ್ತಿದ್ದಿಲ್ಲ.
ಈಗ ಕೊಡ್ತಿದ್ದಿಲ್ಲ? ಹಾಂ, ಕೊಡ್ತಿದ್ದಿಲ್ಲ. ಈ ಮೇಲ ಮೇಲ ಕರಿ ತಗೋಬೇಕಂತ ನೋಡಿ ಮತ್ತೆ ಇದು ಇದು ಬಾ ಈಗ ಏ ಆ ರೂಲ್ ಏ ಏ ರೂಲ್ಸ್ ಪ್ರಕಾರ ಮಾತಾಡಕತ್ತೀನಿ ಇಲ್ಲಿ ಹೇಳ್ತೀನಿ ಕೇಳ್ತ.
ಎದಕ್ ಹೋಗ್ತಿದಿ ನೀನು? ಎದಕ್ ಹೋಗ್ತಿ? ನಿನ್ ರೂಲ್ಸ್ ಪ್ರಕಾರ ಅಷ್ಟೇ, ನಿಂದಷ್ಟೇ ನೀನು ಮಾತಾಡು. ನೀನು ಮಂದಿದೆ, ನೀನು ಮಂದಿದ್ ಮಾತಾಡ್ಬೇಡ, ನೀನು ನೀನು ಮಂದಿ ಮಾತಾಡ್ಬೇಡ.
ಈಗ ಅಕ ಅಕೌಂಟ್ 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 ಲೇಟ್ ಆಗ್ತಿರ್ತಾವ, ಅಕೌಂಟ್ ಲೇಟ್ ಆಗ್ತಿರ್ತಾವ.
ಲೇಟ್ ಆಗ್ತಂದ್ರೆ ಮಾಡ್ಸ್ಬೇಕಪ್ಪ. ಮದುವೆ ಆದಾಗ್ಲಿಂದ ಹೇಳ್ಯಾರಿಲ್ಲ ಇವ್ರು, ಇವ್ರು ಮದುವೆ ಆದಾಗ್ಲಿಂದ ಅಕೌಂಟ್ ಮಾಡ್ಸ್ಯಾರ ಆಧಾರ್ ಕಾರ್ಡ್ ಮಾಡ್ಸ್ಯಾರ ಅಂತ ಇವ್ರು ಹೇಳ್ಯಾರಿಲ್ಲ ನಿನಗ?
ಯಾರು ಹೇಳ್ಯಾರ ಮದ್ಯಾಗ? ಏ ಯಾರು ಹೇಳ್ರಿ ನಮ್ಗೆ ಅಕೌಂಟ ಮದುವೆ ಆದಾಳದ್ದು ಮದುವೆ ಆಳದ್ದು ಹೇಳ್ರಿ ನಮ್ಮ
ಹೇಳೈತೆ ರೀ ಸರ್.
ಆ ಮೊದ್ಲು ಅಕೌಂಟು ಆಧಾರ್ ಕಾರ್ಡು ಮಾಡಿಸಿ.
ಹ್ಞೂ, ಆಧಾರ್ ಕಾರ್ಡ್.
ಫಸ್ಟಿಗೆ ಹೇಳ್ರಿ ನಮ್ಮ.
ಮದುವೆ ಆದ್ರೇನೆ ಶುರು ಮಾಡ್ತೀವಿ ನಾವು. ಅಕೌಂಟ್ ಮಾಡ್ಸ್ಯಾರ, ಆಧಾರ್ ಕಾರ್ಡ್ ಮಾಡ್ಸ್ಯಾರ ಅಂತ ಮದುವೆ ಯಾವಾಗ ಮದುವೆ ಆಗುತ್ತೆ
ಹೇಳಿ ನೀ ನಿನಗೆ ಗೊತ್ತಿಲ್ಲ, ಅದು
ಈಗ
ಅವಾಗೆ ಶುರು
ಹೇಳೈತೆ.
ಈಗ
ಮಾಡ್ತೀವಿ ನಾವು.
ಇರ್ಲಿ ಬಿಡು, ಈಗ ಏನು ಮಾಡ್ತೀವಿ?
ರೂಲ್ಸ್ ಪ್ರಕಾರ ಅದು ಅಕೌಂಟ್ ಬಂದಾಗ ಅದು ಕೊಡಕಂಡ್ರಿ, ಇಲ್ಲ ಅಂದ್ರೆ ಇಲ್ಲ. ನಾನು
ಯಪ್ಪ, ಅಕೌಂಟ್ ಇರ್ಲಿಕ್ಕೆ ಹಾಳಾಗೋಲೆ, ಕೊಟ್ಟು ಬಿಡಲೆ, ಕೊಟ್ಟು ಬಿಡು.
ಹಾಳಾಗಿ ಎದಕ್ಕೆ ಹೋಗಂದ್ ನಾನು?
ಹಾ, ನಾನು ಓದ್ತೀನಿ, ನೀನಲ್ಲ, ನಾನಲ್ಲ, ನೀನಲ್ಲ, ನಾನು ಓದ್ತೀನಿ.
ಎದಕ್ಕೆ ಹೋಗಂದ್ ಹಾಳಾಗಿ? ಈಗ ದುಡ್ಡು ಕೊಟ್ರಂದ್ರ ಉದ್ಧಾರ ಆಗ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಇಲ್ಲ ನಾನು.
ಹಾ, ಬೇಕಾಗಿಲ್ಲ, ಇಲ್ಲ, ನಾನು ಉದ್ದಾರ ಪದ್ದಾರ ಅವೆಲ್ಲ ಹನ್ನೆರಡು ಮಾತಾಡಕತ್ತಿಲ್ಲ ನಿನಗ.
ಹಾಂ
ನಿನಗೇನು ತಾಯಿ ಕಾರ್ಡ್ ಬೇಕಲ್ಲ, ತಗೊಂಡ್ ಹೋಗ್ನಿ.
ಹಾಂ ತಾಯಿ ಕಾರ್ಡ್ ಬೇಕು ಮತ್ತೆ ರೂಲ್ಸ್ ಪ್ರಕಾರ ಮಾಡು, ನೀನು ಮಾಡು.
ಹಾ, ರೂಲ್ಸ್ ಪ್ರಕಾರ ಮಾಡಿ ಕೊಟ್ಟದಲ್ಲ ಮತ್ತೆ.
ಮತ್ತೆ ಹಿಂಗೆ ಹಿಂಗೆ ಯಾಕೆ ಅರ್ಸದ್ ನೀನು?
ಹಾ, ಏನ್ ಮಾಡ್ತಿ ನೀನ್?
ಅರ್ಸೋದು ಯಾಕ?
ಅಷ್ಟಕ್ಕ ನಾವು ಕೇಳಕತ್ತೀವಿ.
ಏನು ಮೈ ಈ ದುಡ್ಡಿನ ಸಲಕಲ್ಲ ನೀನು ಮಾಡ್ದ ಮಾಡೋದು.
ನೀನೇ ಬಂದಿಲ್ಲ, ನೀನೇ ನೀನೇ. ಏ, ನಿಮ್ಮ ಅಪ್ಪ ಅಮ್ಮ ಸರಿಯಾಗಿರಲ್ಲ ನೋಡು.
ಹಾಂ ಇರ್ತೇಳಿ ಆಯ್ತಾ. ಈಗ ನೀ ಆ ದುಡ್ಡು ದುಡ್ಡು ಕೊಟ್ರಲ್ಲ ನೀನು ಮಾಡೋದು?
ಹಾ, ನಾನು ವಿಡಿಯೋ ಮಾಡ್ಕತ್ತೀನಿ, ನೀನು ಬಾಯಿ ಬಂದಂಗ ಮಾತಾಡಿದ್ವಿ. ಹಾ, ನಿನಗಂದ ಫೋನ್ ಐತನಾ?
ಅಲ್ಲ, ದುಡ್ಡು ಕೊಟ್ರಲ್ಲ ಮಾಡೋದು ನೀನು?
ಹಾ, ಯಾರು ಹೇಳಿದ್ರು ನಿನಗೆ ದುಡ್ಡು ಕೊಡ ಅಂತೇಳಿ?
ಈಗ ನೀವು ಅಂದ್ರಲ್ಲ ಈಗ.
ಕೇಳಿದ್ವಿ ನಾವು ಪ್ರೇಮಕ್ಕ, ನೀನ್ ಕೊಟ್ಟು ಕೊಡ್ಬೋದು ಇಲ್ಲ ಎಲ್ಲ ಮತ್ತೆ ನೀನ್ ಕೊಡಂತ ಗೇರಿಗಿಚ್ಚಿದ್ವನ ನಾವು?
ಏ ಪ್ರೇಮಕ್ಕಲ್ಲ, ಯಾರು ಗೇರೆ? ಮತ್ತೆ ಗೆರೆ ಗಿಚ್ದಂಗೆ ಐತಿ ಈಗ ನೀನು.
ಹಾ, ನಾ ನೀನ್ ಅನ್ಕೊಂಡ್ರೆ ನಾವೇನ್ ಮಾಡಕ್ಕಾಗಲ್ಲ.
ಮತ್ತೆ ಈಗ ಅಕೌಂಟ್ ಕೊಟ್ರ ನೀವು ಬರತನ ಕೊಡೋದಿಲ್ಲ, ನೀವು ಬರತನ ಕೊಡೋದಿಲ್ಲ.
ನೀನ್ ಗೇರಿಗಿಚ್ಕೊಂಡು ನೀನ್ ಮಾತಾಡಿದ್ರೆ ನಾವೇನ್ ಮಾಡಕ್ಕಾಗಲ್ಲ. ಹಾ, ಮತ್ತೆ ಅಕೌಂಟ್ ಬರ್ಬೇಕು, ಮತ್ತೆ ಅಟ್ಲೀಸ್ಟ್ ಅಕೌಂಟ್ ನಂಬರ್ ಅನ್ನ ಕೊಡ್ಬೇಕು ನನಗೆ ನೀನು.
ಆ ನಂಬರಲ್ಲಿ ನೀವು ಬರತನ ಅಂತ ಕೊಡೋದಿಲ್ಲ. ಈಗ ಅಕೌಂಟ್ ಕೊಡತನ ಕೊಡೋದಿಲ್ಲ.
ಯಾರು ಇಲ್ಲ, ಈಗ ಕೊಡ್ತೀವಿ, ತಗೊಂಡೋಗಿ ಉಪ್ಪಿನಕಾಯಿ ಹಾಕೊಂಡ್ ಹಾಕ್ತಾನೆ.
ಹಾಂ ಆಯ್ತು, ಹಾಂ ಅಷ್ಟೇ.
ಹಾ, ರೂಲ್ಸ್ ಪ್ರಕಾರ ಹಂಗೈತೆ. ನಾವು ನಿನ್ನಂಗ ರೂಲ್ಸ್ ಪ್ರಕಾರ ಮಾತಾಡೋದಿಲ್ಲ ನಾವು.
ರೂಲ್ಸ್ ಪ್ರಕಾರ ಮಾತಾಡಿದ್ ನೋಡ್ರಿ, ಆಯ್ತು. ಇನ್ನು ಆಯ್ತು ಆಯ್ತು.